ನಾನು ನೋಡಿದೆ, ಈ ಕನ್ನಡದ ಕೊಲೆ ಮಾಡ್ತಕ್ಕಂಥ ಈ ಸರ್ಕಾರ ಇದು. ಈ ಕನ್ನಡದ ಕೊಲೆ ಮಾಡುವಂತದ್ದನ್ನ ಮೊದಲು ನಿಲ್ಲಿಸ್ರಿ ನೀವು. ನೀವು ಬೇರೆ ಬೇರೆ ಕೊಲೆ ಮಾಡ್ತೀರಿ, ಅದನ್ನ ನಾನು ಈ ಈ ವೇದಿಕೆಯಿಂದ ಕೇಳಕ್ ಹೋಗೋದಿಲ್ಲ. ಆದ್ರೆ ಕನ್ನಡದ ಕೊಲೆ ಮಾಡ್ತೀರಿ. ಆದ್ರೆ ಇಲ್ಲಿ ನೆರೆದಿರ್ತಕ್ಕಂಥ ಮುಖಂಡರುಗಳಾಗಿರ್ಲಿ ಅಥವಾ ವಿದ್ಯಾರ್ಥಿಗಳಾಗಿರ್ಲಿ, ನೋಡಿ, ಕನ್ನಡದ ಬಾವುಟಗಳನ್ನ ಹಿಡಿದು ಕನ್ನಡದ ಅಸ್ಮಿತೆಯನ್ನ ಪ್ರಶ್ನೆ ಮಾಡತಕ್ಕಂಥ ರೀತಿಯಲ್ಲಿ ಬಂದಿದ್ದಾರೆ. ನಿಮಗೆ ಕನ್ನಡ ಬರೋದಿಲ್ಲ ಅಂದ್ರೆ, ನಿಮ್ಮ ಕನ್ನಡಕ್ಕೆ ಕೊಡುಗೆ ಇಲ್ಲ ಅಂದ್ರೆ ಸರ್ಕಾರ ನೀವು ಯಾತಕ್ಕೆ ಮಾಡ್ತಿದ್ದೀರಿ? ಮೂರು ತಿಂಗಳ ಮುಂಚೆ, ಮೂರು ತಿಂಗಳಲ್ಲಿ ಎರಡು ತಿಂಗಳಾಯ್ತು, ಪಿ ಡಿ ಒ ಪರೀಕ್ಷೆ ಕೂಡ ನಡೆಯಿತು. ಗುಲ್ಬರ್ಗಾದಿಂದ ನನಗೆ ಒಂದು ಫೋನ್ ಕರೆ ಬಂತು, ಅಣ್ಣ ಇಲ್ಲಿ ಆಕ್ಸ್ಫರ್ಡ್ ಸ್ಕೂಲ್ನಲ್ಲಿ ನಮಗೆ ಪ್ರಶ್ನೆ ಪತ್ರಿಕೆಗಳೇ ಕೊಟ್ಟಿಲ್ಲ, ಈಗಾಗಲೇ ಎರಡು ತಾಸು ತಡ ಆಗಿದೆ, ಇಪ್ಪತ್ನಾಲ್ಕು ಜನ ಒಂದೊಂದು ರೂಮ್ನಲ್ಲಿ ಹಾಕಿದ್ದಾರೆ, ನಮಗೆ ಕೇವಲ ಹನ್ನೆರಡು ಪ್ರಶ್ನೆ ಪತ್ರಿಕೆಗಳನ್ನು ಮಾತ್ರ ಎತ್ಕೊಂಡು ಬಂದಿರ ಅಂತ. ಅದಾದ್ಮೇಲೆ ಕೊಡ್ಲಿಕ್ಕಾಗ್ಲಿಲ್ಲ ಅವ್ರಿಗೆ. ಅವ್ರನ್ನೆಲ್ಲ ಊಟಕ್ಕೆ ಕಳಿಸಿದ್ರು. ಊಟ ಅಂತಂದ್ರೆ ಹೊರಗಡೆಗೆ ಹೋಗ್ಬೇಡಿ ಊಟಕ್ಕೆ, ನಾವೇ ತರಿಸ್ತೀವಿ, ಇಲ್ಲೇ ಊಟ ಮಾಡಿ, ಇನ್ನೊಂದು ಒಂದ್ ತಾಸಿನಲ್ಲಿ ನಿಮಗೆ ಪತ್ರಿಕೆಗಳನ್ನು ಕೊಡ್ತೀವಿ ಅಂತಂದ್ರು. ಕೊನೆಗೆ ಅದು ಆಗ್ಲೇ ಇಲ್ಲ. ಅವರೆಲ್ಲರೂ ಬೀದಿಗಿಳಿದು ಹೋರಾಟ ಮಾಡಿದ್ರು. ಆದರೂ ಕೂಡ ಈ ಮಂಡು ಸರ್ಕಾರ ಏನ್ ಹೇಳ್ತು ಅಂದ್ರೆ, ಇಲ್ಲ ಸರಿಯಾಗೇ ಬಂದಿದೆ, ಬರುವಾಗ ತಡ ಆಗಿದೆ ಅಂತ. ಆದ್ರೆ ಮಾಡಿದ ಲೋಪಗಳಿಗೆ ಸಮಜಾಯಿಸಿ ಕೊಡೋದನ್ನೇ ಮಾಡ್ತದೆ ಹೊರತು ಈ ಸರ್ಕಾರ ತಪ್ಪುಗಳನ್ನು ಸರಿಪಡಿಸೋಣ, ಯಾರು ಅವ್ರಿಗೆ ಅನ್ಯಾಯ ಆಗದೆ ಇರಲಿ, ಆ ಯುವಕರು ಕೆಲಸಕ್ಕೆ ಹೋಗ್ಲಿ ಅಂತಕ್ಕಂಥ ಒಂದು ಇದೇ ಇಲ್ಲ ಇವರಿಗೆ. ಆ ಕಾರಣದಿಂದ ನಾನು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳಕ್ ಹೋಗುವುದಿಲ್ಲ. ನೀವೇನು ಯುವಕರೆಲ್ಲ ಬಂದಿದ್ರಿ, ಮಾನ್ಯ ಅಧ್ಯಕ್ಷರನ್ನ ನಮ್ಮ ವಿಜಯೇಂದ್ರ ಅವರನ್ನ ಕೇಳಿದ್ರಿ, ನನ್ನನ್ನು ಕೂಡ ಭೇಟಿ ಮಾಡಿದ್ರಿ. ನಾವಿವತ್ತು ಇಡೀ ಪಕ್ಷವಾಗಿ ನಿಮ್ಮ ಸಹಕಾರಕ್ಕೆ, ನಿಮ್ಮ ಜೊತೆಯಲ್ಲಿ ನಿಲ್ಲಲಿಕ್ಕೆ ನಾವು ಬಂದಿದ್ದೇವೆ, ಇಡೀ ಪಕ್ಷವಾಗಿ ಬಂದಿದ್ದೇವೆ. ಯಾವುದೇ ಕಾರಣಕ್ಕೆ ನಿಮಗೆ ಅನ್ಯಾಯ ಆಗೋದನ್ನ ನಾವು ಸಹಿಸಿಕೊಳ್ಳೋದಿಲ್ಲ. ಅಧಿಕಾರ ಇರುತ್ತೆ ಹೋಗುತ್ತೆ. ಒಂದೂವರೆ ವರ್ಷದ ಹಿಂದೆ ನಾವು ಕೂಡ ಅಧಿಕಾರದಲ್ಲಿದ್ವಿ. ಸಣ್ಣ ಪುಟ್ಟ ತಪ್ಪುಗಳಾಗೋದು ಸಹಜ. ಆದ್ರೆ ತಿದ್ದುಕೊಳ್ಬೇಕು ಅಂತಕ್ಕಂಥ ಒಂದು ಇದು ಪ್ರಜ್ಞೆ ಸರ್ಕಾರಕ್ಕೆ ಇರ್ಬೇಕಲ್ಲ. ಆದ್ರೆ ನಾವು ಆಶ್ವಾಸನೆ ಕೊಡ್ತೇವೆ, ನಿಮ್ಮ ಹೋರಾಟ ಎಲ್ಲಿಯವರೆಗೂ ನಡೀತದೋ ಈ ತಪ್ಪುಗಳನ್ನ ತಿದ್ದುಕೊಂಡು ಈ ಸರ್ಕಾರ ನಿಮಗೆ ನ್ಯಾಯ ಕೊಡುವವರೆಗೆ ನಮ್ಮ ಅಧ್ಯಕ್ಷರು ನಾವು ಎಲ್ಲರೂ ಕೂಡ ಸೇರಿ ಪಕ್ಷವಾಗಿ ನಿಮ್ಮ ಜೊತೆಯಲ್ಲಿ ನಿಲ್ತೇವೆ ಅಂತಕ್ಕಂಥ ಆಶ್ವಾಸನೆಯೊಂದಿಗೆ ನನ್ನ ಮಾತುಗಳಿಗೆ ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.